ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರು ಸಾವು. ಮನೆಯವರನ್ನ ಕೊಂದು ವ್ಯಕ್ತಿ ಆತ್ಮಹತ್ಯೆ ಶಂಕೆ. ಸ್ಥಳಕ್ಕೆ ಕಮಿಷನರ್ ಸೀಮಾ ಲಾಟ್ಕರ್ ಭೇಟಿ, ಪರಿಶೀಲನೆ. ನಮ್ಮ ಮೆಟ್ರೋ ಟಿಕೆಟ್ ದರ ದುಬಾರಿ ಹಿನ್ನೆಲೆ ಮೆಟ್ರೋಗೆ ಗುಡ್ ಬೈ ಹೇಳಿ ಸ್ವಂತ ವಾಹನಗಳ ಮೊರೆ ಹೋದ ಜನ. ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚಾದ ಟ್ರಾಫಿಕ್ ಸಮಸ್ಯೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭೂಕಂಪ. ರಿಕ್ಟರ್ ಮಾಪಕದಲ್ಲಿ 4.3ರಷ್ಟು ತೀವ್ರತೆ ದಾಖಲು. ಎಚ್ಚರಿಕೆಯಿಂದ ಇರುವಂತೆ ಪ್ರಧಾನಿ ಮೋದಿ ಟ್ವೀಟ್. ದೆಹಲಿ ನೂತನ ಸಿಎಂ ಆಯ್ಕೆಗೆ ಕಸರತ್ತು. ಫೆಬ್ರವರಿ 19ರಂದು ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ. ಅಂದೇ ಮುಖ್ಯಮಂತ್ರಿ ಫೈನಲ್ ಸಾಧ್ಯತೆ. ಅಮೆರಿಕಾದಿಂದ ಮುಂದುವರೆದ ಗಡಿಪಾರು. ಮತ್ತೆ 112 ಅಕ್ರಮ ಭಾರತೀಯ ವಲಸಿಗರು ವಾಪಸ್. ಈವರೆಗೆ ಒಟ್ಟು 335 ಮಂದಿ ದೇಶಕ್ಕೆ.